ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನಿದು ನಾನು ತೋರಿಸ್ತಾ ಇರೋದು ಅಂದ್ಕೊಂಡ್ರೆ, ಇದು ನಿಮ್ಮ ಅಶ್ವಿನಿ ಅಂತ ಒಂದು ಪೇಜ್ ಇದೆಯಲ್ವ, ಇನ್ಸ್ಟಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲದರಲ್ಲೂ ಇದೆ. ಅವ್ರ ಕಡೆಯಿಂದ ಈ ಮಾಲ್ಟ್ ತರಿಸಿರೋದು. ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅವ್ರ ಫೋನ್ ನಂಬರ್, ವಾಟ್ಸಪ್ಪು ನಂಬರ್ ಅದರಲ್ಲೇ ಹಾಕಿದ್ರು. ಹಾಗಾಗಿ ಅದರಿಂದ ತರಿಸಿರೋದು. ಇದು ನನಗೆ ಗೊತ್ತಿಲ್ಲ, ಬಾನು ತರಿಸಿರೋದು ಈ ಮಾಲ್ಟ್ನ. ನನಗೂ ಗೊತ್ತಿರಲಿಲ್ಲ. ಮನೆಗೆ ಬಂದಾದಮೇಲೆ, ಈ ಮಾಲ್ಟ್ ಮನೆಗೆ ಬಂದಾದಮೇಲೆ ನನಗೂ ಗೊತ್ತಾಗಿದ್ದು ಏನು ಅಂತ ಅಂದ್ಬಿಟ್ಟು. ಆಮೇಲೆ ಬಾನಿ ಹಿಂಗೆ ಕೇಳ್ದಕ್ಕೆ ನಿಮ್ಮ ಅಶ್ವಿನಿ ಅವ್ರ ಕಡೆಯಿಂದ ನಾನು ಈ ಮಾಲ್ಟ್ ತರಿಸಿರೋದು ಅಂತ ಹೇಳ್ತು. ಇದು ತುಂಬಾ ಚೆನ್ನಾಗಿದೆ. ಅವ್ರು ಆಗಲೇ 1 ಇಯರ್ ಮೇಲೇ ಆಯಿತು ಈ ಮಾಲ್ಟೆಲ್ಲ ಮಾಡೋದಕ್ಕೆ ಶುರು ಮಾಡಿ. ಅವರು ಬೇರೆ ಕಡೆ ಎಲ್ಲರಿಗೂ ಕಳಿಸ್ತಾ ಇದ್ದಾರೆ. ಅವರೇ ಅವ್ರ ಪೇಜಲ್ಲಿ ಎಷ್ಟೊಂದು ವೀಡಿಯೋಗಳು ಮಾಡಿದ್ದಾರೆ ಈ ಮಾಲ್ಟ್ ಬಗ್ಗೆ. ಹಾಗಾಗಿ ಭಾನು ಅವಾಗ ಏನೋ ಯೂಟ್ಯೂಬಲ್ಲಿ ನೋಡಿಬಿಟ್ಟು ತರಿಸಿರೋದು ಇದನ್ನು. ಇವಾಗ ತುಂಬ ಜನ ಮಾಡ್ತಾಯಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರನೇ ನಾನು ಫಾಲೋ ಮಾಡ್ತಾ ಇರೋದ್ರಲ್ಲೇ ಬೆಣ್ಣೆ ಅಮ್ಮ ಅಂತ ಇದ್ದಾರೆ, ಅವರೂ ಇದೇ ಮಾಲ್ಟ್ನ ಮಾಡ್ತಾ ಇರೋದು ಅನಿಸುತ್ತೆ. ಬೆಣ್ಣೆ ಅಮ್ಮನೂ ಭಾನುನು ಇದು ತರಿಸಿರೋದು. ಇದು ತುಂಬಾ ಚೆನ್ನಾಗಿದೆ. 60 ಥರ ಸಿರಿಧಾನ್ಯ ಅಂದರೆ ಕಾಳುಗಳೆಲ್ಲ ಹಾಕಿ ಮಾಡಿರೋ ಮಾಲ್ಟು. ನಾನು ಆದರೂ ಭಾನುಗೆ ರೇಗಿಸ್ತಾ ಇದ್ದೆ, ನಾನೇ ಮಾಡ್ಕೊಂಡು ಕೊಡ್ತಾಯಿದ್ದೆ, ನೀನು ಯಾಕೆ ಅಲ್ಲಿಂದ ತರಿಸ್ದೆ ಅಂತ. ನೀನು ಹೇಳ್ತಾನೆ ಇದೆಯಾ, ಮಾಡಿಕೊಟ್ಟಿಲ್ಲ, ಹಾಗಾಗಿ ನಾನು ತರಿಸಿದ್ದೀನಿ ಅಂತ ಹೇಳಿದ್ರು. ಈ ಮಾಲ್ಟಿಂದ ಏನು ಯೂಸು ಅಂತಂದರೆ, ಇದನ್ನು ನಾವು ಮಾಮೂಲಿ ಗಂಜಿ ಮಾಡ್ತೀವಲ್ಲ, ಇವಾಗ ಈ ರಾಗಿ ಗಂಜಿ ಥರ ಎಲ್ಲ ಮಾಡ್ತೀವಲ್ಲ, ಪೌಡ್ರನ್ನ ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ನೀರು ಹಾಕಿ ಗಂಜಿ ಥರ ಮಾಡಿ ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡಿಕೊಂಡು ಆ ಮಜ್ಜಿಗೆಗೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಅದನ್ನು ಈ ಮಾಲ್ಟ್ಗೆ ಹಾಕಿ ಕುಡಿಯೋದು. ಅಂದರೆ ನಾವು ಗಂಜಿ ಮಾಡಿರ್ತೀವಲ್ಲ, ಇದು ಆರಿದ್ಮೇಲೆ ಅದು ಮಜ್ಜಿಗೆ ಹಾಕಿ ಕುಡಿಯೋದು. ಇದು ವೆಯ್ಟ್ ಗೇಯ್ನ್ ಆಗಬೇಕು ಅಂತಂದರೆ ಬೆಲ್ಲ ಹಾಕ್ಕೋಬೇಕು. ವೆಯ್ಟ್ ಗೇಯ್ನ್ ಆಗೋದಕ್ಕೆ ಬೆಲ್ಲ ಹಾಕ್ಕೋಬೇಕು. ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈ ಥರ ಮಾಡಿಕೊಂಡು ಕುಡಿಬೋದು. ತುಂಬಾ ಚೆನ್ನಾಗಿದೆ ಮಾಲ್ಟು. ನಾನು ಹೇಗಿದೆಯೋ ಏನೋ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಒಳ್ಳೆ ಘಮ ಬರ್ತಾ ಇತ್ತು. ಅದು ಪೌಡ್ರು ನೋಡಿದ ತಕ್ಷಣ ಒಳ್ಳೆ ಘಮ ಬರ್ತಾಯಿತ್ತು. 60 ಥರ ಕಾಳು ಅಂತಂದರೆ ಅದು ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ತರಿಸ್ದೆ. ಇದು ಬಂದು ಅರ್ಧ ಕೆಜಿ ಬಂದು 415, 1 ಕಿಲೋ ಬಂದು 900 ಏನೋ ಇದೆ. ನಾವು ತರಿಸಿರೋದು, ಭಾನು ತರಿಸಿರೋದು ಅರ್ಧ ಕಿಲೋ. ಇದು ನನಗೆ ಗೊತ್ತೇ ಇರಲಿಲ್ಲ, ಭಾನು ಬುಕ್ ಮಾಡಿದ್ದು ನನಗೆ ಗೊತ್ತೇ ಇರಲಿಲ್ಲ. ಮನೆಗೆ ಬಂದಾದಮೇಲೆ ನನಗೆ ಗೊತ್ತಾಗಿದ್ದು. ನಾವು ತರಿಸಿದ್ದು 2-3 ಡೇಸ್ ಆಯ್ತು ಅಷ್ಟೇನೆ. ನಾನು ಇದನ್ನ ಹೇಗೆ ಮಾಡೋದು ಅಂತ ಕೇಳಿ ಆಮೇಲೆ ಅವ್ರ ವೀಡಿಯೋದಲ್ಲಿ ಒಂದು ಹೋಗಿ ವೀಡಿಯೋ ನೋಡಿದೆ ನಾನು. ಅದು ನೋಡಿಬಿಟ್ಟು ಆಮೇಲೆ ನಾನು ಮಾಡ್ಕೊಂಡು ಕೊಟ್ಟಿದ್ದು ಬಾನಿಗೆ. ನೆಕ್ಸ್ಟ್ ಟೈಮ್ ನಾನೇ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದೆ. ನೀನು ಮಾಡಲ್ಲ ಬಿಡು ಅಂತಾಯಿತು. ಇಲ್ಲ, ನಾನು ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದೆ. ಚಾಲೆಂಜ್ ಬೇರೆ ಮಾಡಿದೆ ಬಾನಿ, ನೆಕ್ಸ್ಟು ನಾನು ಈ ಪೌಡ್ರು ನಾನೇ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ. ನೋಡಬೇಕು ಮಾಡ್ತೀನಾ ಇಲ್ವಾ ಅಂತ ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ ಏನು ಮಾಡ್ತೀನಿ ಅಂತ ಹೇಳಿ.
ತುಂಬಾ ಚೆನ್ನಾಗಿತ್ತು ಇದು ಮಾಲ್ಟು. ಬೆಳಗ್ಗೆ ಟೈಮ್ ಅಂತೂ ಬೇಗನೆ ಎದ್ದು ಹೋಗ್ತಾರಲ್ಲ ಮಕ್ಕಳು. ಇವಾಗ ಆಫೀಸ್ಗೆ ಹೋಗೋರೇ ಇರ್ಬೋದು, ಇವಾಗ ಕಾಲೇಜ್ಗಳ್ಗೆ ಹೋಗೋರು, ಅವ್ರೇನು ಟಿಫನ್ ಮಾಡೋದಕ್ಕಾಗಲ್ವಲ್ಲ, ಅದರಲ್ಲಿ ಅವ್ರೊಂದು ಗ್ಲಾಸ್ ಇದನ್ನು ಕುಡಿದ್ರೆ ಸಾಕು ಬೆಳಗ್ಗೆ ಟೈಮು. ಹಾಗಾಗಿ ಬಾನಿ ತರಿಸಿರೋದು ಹಾಗೇ ಬೆಳಗ್ಗೆ ಟೈಮ್ ಬೇಗನೆ ಹೋಗುತ್ತಲ್ಲ, ಹಾಗಾಗಿ ನಾನು ಟಿಫನ್ ಮಾಡೋದಕ್ಕಾಗಲ್ಲ, ಇದೊಂದು ಗ್ಲಾಸ್ ಮಾಡ್ಕೊಂಡು ಕೊಟ್ಟರೆ ಸಾಕು ಅಂತ ಬಾನಿ ಹೇಳಿದ್ದು. ನಾನು ಸರಿ ಬಿಡು, ಹೇಗೂ ತರಿಸಿದ್ಯಲ್ಲ, ಇದು ಖಾಲಿಯಾಗಲಿ, ಇದು ಖಾಲಿಯಾಗೋಷ್ಟರಲ್ಲಿ ನಾನೇ ಮಾಡ್ಕೊಂಡು ಕೊಡ್ತೀನಿ ಅಂತ ನಾನು ಹೇಳಿದೆ. ನಾನು ಭಾನು ಬಂದಮೇಲೆ ಕೇಳ್ತಾಯಿದ್ದೆ, ಏನು ತುಕ್ಕು ಮಾಡಿದ್ಯಾ ಇದು, ನನಗೆ ಗೊತ್ತೇ ಇಲ್ವಲ್ಲ ಅಂತ ನಾನು ಅಂದೆ. ಆಮೇಲೆ ಭಾನು ಹೇಳ್ತು, ಹಿಂಗೆ ನಾನು ನೋಡ್ತಾಯಿದ್ದೆ, ನೋಡಿದಾಗ ನಂಗೆ ಬೆಳಗ್ಗೆ ಟೈಮ್ ಟಿಫನ್ ಮಾಡೋದಕ್ಕೂ ಆಗ್ತಾ ಇರಲಿಲ್ವಲ್ಲ, ಹಾಗಾಗಿ ಇದನ್ನು ಬುಕ್ ಮಾಡಿದೆ ಅಷ್ಟೇ. ಅವ್ರ ಪೇಜಲ್ಲೇ ನೋಡ್ತಾಯಿದ್ದೆ. ಅವ್ರ ಪೇಜಲ್ಲಿ ನೋಡ್ತಾ ಇದ್ದಾಗ ಅವ್ರು ವಾಟ್ಸಪ್ ನಂಬರು ಕೊಟ್ಟಿದ್ದರು, ಇದನ್ನು ಬುಕ್ ಮಾಡೋದು ಹೇಗೆ ಅಂತೆಲ್ಲ ಹೇಳಿದರು. ಹಾಗಾಗಿ ನಾನು ಬುಕ್ ಮಾಡಿದ್ದೆ ಅಂತ ಹೇಳ್ತು.
ಅವ್ರು ಇದನ್ನು ಪ್ರಿಪೇರ್ ಮಾಡೋಕ್ಕೆ ಅಂತಲೇ ಅವ್ರಿಗೆ ಬಂದಿರೋ ಸೀರಿಯಲ್ ಆಫರ್ಸ್ ಎಲ್ಲ ಬಿಟ್ಟಿದ್ದಾರೆ, ಕಸ್ಟಮರ್ಸ್ ಜಾಸ್ತಿ ಆಗಿದ್ದಾರೆ ಅಂತ.
ನಾನು ಮಧ್ಯಾಹ್ನ ಟೈಮು TV ನೋಡೋದೆಲ್ಲ ಬಿಟ್ಬಿಡ್ತೀನಿ.
ಅವ್ರು ಫಸ್ಟ್ 1 BHKಲಿ ಮಾಡ್ತಾಯಿದ್ರು, ಈಗ ದೊಡ್ಡ ಆಫೀಸ್ ಮಾಡಿದ್ದಾರೆ.
ಆಫೀಸ್ ಓಪನ್ ಮಾಡಿದ್ದಾರೆ, ನಾನು ನೋಡಿದೆ ಆ ವಿಡಿಯೋ. ಆಫೀಸ್ ಓಪನ್ ಮಾಡಿದ್ದಾರೆ. ಗ್ಲಾಸ್ ಸ್ಕಿನ್ ಅವ್ರದ್ದಲ್ವಾ, ಸಖತ್ತಾಗಿದ್ದಾರೆ.
ಅವ್ರ ರೊಟೀನ್ ಚೆನ್ನಾಗಿದೆ. ಬೆಳಗ್ಗೆ 4:30ಗೆ ಎದ್ದು ಬಿಡ್ತಾರೆ, ಇಡೀ ದಿನ ಕೆಲಸ ಮಾಡ್ತಾರೆ.
ಹ್ಞೂ ಸರಿ ಸರಿ, ಇವಾಗ ಈ ಮಾಲ್ಟ್ ಹೇಗೆ ಮಾಡೋದು ಅಂತ ನೋಡೋಣ.
ನಾನಿವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಬಾಣಲೆಗೆ ನಾನೊಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಹಾಕ್ಕೊಂಡ್ರೆ ಭಾನು ಕುಡಿಯೋದೇ ಒಂದು ಗ್ಲಾಸ್ ಅಷ್ಟೇನೆ. ನಾನು ಇನ್ನು ಅಮ್ಮ ಅತ್ತಿಗೆ ಎಲ್ಲರೂ ಇದ್ದಾರಲ್ಲ, ಹಾಗಾಗಿ ನಾನು ಇದನ್ನು ಒಂದು 2ರಿಂದ ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಪೌಡ್ರನ್ನ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರು ಫಸ್ಟೇ ಕಾಳೆಲ್ಲ ಹುರಿದಿರ್ತಾರೆ ಅನಿಸುತ್ತೆ, ಹಾಗಾಗಿ ನಾನು ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ ಅಷ್ಟೇನೆ. ಅಂದರೆ ಬ್ರೌನ್ ಕಲರ್ ಆಗೋ ತನಕ ಎಲ್ಲ ನಾನು ಹುರಿತಾ ಇಲ್ಲ, ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕು. ನಾವು ಜಾಸ್ತಿ ಗಟ್ಟಿಯಾದರೂ ಮಾಡ್ಕೋಬೋದು, ತೆಳು ಆದರೂ ಮಾಡ್ಕೋಬೋದು, ಯಾಕಂದರೆ ನಾವು ಮಜ್ಜಿಗೆ ಬೇರೆ ಹಾಕ್ತೀವಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೇಕು. ನೆಕ್ಸ್ಟು ನಾವು ಮಜ್ಜಿಗೆ ಹಾಕಬೇಕಾದ್ರೆ ಸ್ವಲ್ಪ ಮಜ್ಜಿಗೆನ ಜಾಸ್ತಿ ಮೊಸರು ಥರ ಮಾಡಿ ಹಾಕಿದ್ರೆ ಅದು ಸ್ವಲ್ಪ ಹೀಟ್ ಆಗುತ್ತಲ್ವ, ಹಾಗಾಗಿ ತೆಳ್ಳಗೆ ಮಜ್ಜಿಗೆ ಥರ ಮಾಡ್ಕೊಂಡು ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ತುಂಬ ಬೇಸಿಗೆ ಬೇರೆ ಇದೀವಲ್ಲ, ಸುಡು ಬಿಸಿಲು, ಹಾಗಾಗಿ ಇನ್ನು ಮಾಲ್ಟ್ಗೆ ನಾವು ಮಜ್ಜಿಗೆ ಹಾಕಿದ್ರೂ ತಂಪಾಗುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಮಜ್ಜಿಗೆನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಗಟ್ಟಿನೂ ಮಾಡ್ಕೋತಾ ಇಲ್ಲ, ನಾನು ತೆಳುನೂ ಮಾಡ್ತಾ ಇಲ್ಲ, ಮೀಡಿಯಮಾಗಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಮಾಲ್ಟು ಆರಿದ್ಮೇಲೆ ಇದು ಕಾಳುಗಳೆಲ್ಲ ಹಾಕಿರ್ತಾರಲ್ಲ, ಹಾಗಾಗಿ ಇದು ಸ್ವಲ್ಪ ಆರ್ತಾ ಆರ್ತಾ ಗಟ್ಟಿಯಾಗುತ್ತೆ. ಹಾಗಾಗಿ ಸ್ವಲ್ಪ ತೆಳು ಮಾಡಿಕೊಂಡೆ ನಾನು ಮೀಡಿಯಮಲ್ಲಿ, ಅಂದರೆ ಜಾಸ್ತಿ ತೆಳು ಇಲ್ಲ ಗಟ್ಟಿನೂ ಇಲ್ಲ, ಮೀಡಿಯಮಾಗಿ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು, ನಾನು ಎಷ್ಟು ಮಾಡ್ಕೊಂಡಿರ್ತೀನೋ ಗಂಜಿ ಅದನ್ನು ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಮತ್ತು ಒಂದು ಸ್ವಲ್ಪ ಕುದಿ ಬರೋ ತನಕ, ಅಂದರೆ ಅದು ಘಮ ಚೆನ್ನಾಗಿ ಬರುತ್ತೆ. ನಾವು ಅದು ಪೌಡ್ರನ್ನ ಉರಿಬೇಕಾದ್ರೇ ಒಳ್ಳೆ ಘಮ ಇತ್ತು, ತುಂಬಾ ಚೆನ್ನಾಗಿತ್ತು ಅದು ಪೌಡ್ರು. ಹಾಗಾಗಿ ಒಳ್ಳೆ ಘಮ ಬರ್ತಾಯಿತ್ತು. ಬಾನಿ ಮೇಲ್ಗಡೆ ಇತ್ತು ರೂಮಲ್ಲಿ, ಬಾನು ಹಾಗೂ ಹೇಳ್ತು ಮಾಡ್ತಾ ಇದೆಯಾ ನೀನು ಅಂತ ಹೇಳ್ತು. ಅಂತ ಹೇಳ್ದೆ. ಇದನ್ನು ಸಿಮ್ಮಲ್ಲೇ ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಸಾಕು. ಅದನ್ನು ಬ್ರೌನ್ ಕಲರ್ ಥರ ಆಗುತ್ತಲ್ಲ, ಅಲ್ಲಿ ತನಕ ಬೇಯಿಸಿದ್ರೆ ಸಾಕು. ಇವಾಗ ಗಂಜಿ ರೆಡಿ ಆಯಿತು, ಮಾಲ್ಟ್ ರೆಡಿ ಆಯಿತು. ಇವಾಗ ನಾನು ಇದನ್ನು ಆರೋದಕ್ಕೆ ಬಿಟ್ಟು ಇವಾಗ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆಗೆ ನಾನು ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು 1/4 ಲೀಟ್ರಾಗಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದು ಗ್ಲಾಸ್ 1.5 ಗ್ಲಾಸ್ ಆಗೋಷ್ಟು ನೀರು ಹಾಕಿ ಮಜ್ಜಿಗೆ ಥರ ಮಾಡಿಕೊಂಡೆ. ಇವಾಗ ಚಿಯಾ ಸೀಡ್ಸ್ನ ಒಂದು ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ಒಂದು 5 ನಿಮಿಷ ಚಿಯಾ ಸೀಡ್ಸ್ನ ನೆನೆಸಿಡ್ತಾ ಇದ್ದೀನಿ. ಅಂದರೆ ಮಜ್ಜಿಗೆಗೆ ಹಾಕಿದ್ರೆ ಅದು ಚಿಯಾ ಸೀಡ್ಸ್ ಆಗುತ್ತೆ, ಅದೇ ನಾನು ಸಪ್ರೇಟಾಗಿ ಮಾಡ್ತಾಯಿದ್ದೆ. ಅಂದರೆ ನಾನು ಸ್ವಲ್ಪ ಹಾಗೇ ABC juice ಮಾಡ್ಕೊಳ್ಳೋಣ ಇದ್ರ ಜೊತೆಗೆ ಅಂತ ಹೇಳಿ ಅದಕ್ಕೆ ಬೇರೆನೇ ಚಿಯಾ ಸೀಡ್ಸ್ನ ನೆನೆಸಿಟ್ಟೆ. ಇವಾಗ ಚೆನ್ನಾಗಿ ಆರಿತ್ತು ಅದು ಮಾಲ್ಟು. ಇವಾಗ ಅದಕ್ಕೆ ನಾನು ಮಜ್ಜಿಗೆ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆಯಲ್ವ. ಹಾಗಾಗಿ ಬಾನು ಬರೋಷ್ಟ್ರಲ್ಲಿ ರೆಡಿ ಮಾಡಿಟ್ಟಿರಬೇಕು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಮಜ್ಜಿಗೆ ಎಲ್ಲ ಹಾಕಿದಾದಮೇಲೆ ಹಾಗೆ ಚಿಯಾ ಸೀಡ್ಸ್ ಒಂದು ಸ್ವಲ್ಪ ಚಿಯಾ ಸೀಡ್ಸು ಹಾಕ್ದೆ, ಒಂದು 3 ಸ್ಪೂನ್ ಆಗೋಷ್ಟು ಚಿಯಾ ಸೀಡ್ಸು ಸೇರಿಸಿದೆ. ಅಂದರೆ ಅದು ತಂಪಿದೆಯಲ್ವ ಚಿಯಾ ಸೀಡ್ಸ್ ಹಾಕಿದ್ರೂ, ಇವಾಗ ತುಂಬಾ ಬಿಸಿಲಿದೆಯಲ್ವ, ಹಾಗಾಗಿ ಚಿಯಾ ಸೀಡ್ಸು ಸೇರಿಸಿದೆ. ಇದು ತುಂಬ ಚೆನ್ನಾಗಿರುತ್ತೆ ಚಿಯಾ ಸೀಡ್ಸ್ ಹಾಕಿದ್ರೂ. ಹಾಗಾಗಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಅದು ಮಾಲ್ಟು. ನಮಗೆ ಬೇಕು ಅಂದರೆ ಉಪ್ಪು ಹಾಕ್ಕೋಬೋದು, ಬೇಡ ಅಂತಂದರೆ ಬೆಲ್ಲ ಹಾಕ್ಕೋಬೋದು. ವೆಯ್ಟ್ ಗೇನ್ ವೆಯ್ಟ್ ಲಾಸ್ಗೆ ಯಾವ ಥರ ಬೇಕೋ ಅದು ಮಾಡ್ಕೋಬೋದು. ಇವಾಗ ನಾನು ಒಂದು ಸ್ವಲ್ಪ ಹಾಗೆ ABC juice ಮಾಡಿಬಿಡೋಣ ಅಂತ ಹೇಳಿ ಆಪಲು ಮತ್ತು ಕ್ಯಾರೆಟು ಮತ್ತು ಬೀಟ್ರೋಟ್ ಎಲ್ಲ ಮನೆಯಲ್ಲಿತ್ತು, ಅದ್ರದ್ದು ಜೊತೆಗೆ ಇದು ಒಂದು ಗ್ಲಾಸ್ ಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅಂದರೆ ತುಂಬಾ ಒಳ್ಳೇದಲ್ವ, ಅಂದರೆ ಆ ಪೌಡ್ರೂ ತುಂಬ ಮಾಲ್ಟೂ ಇದೆಯಲ್ವ, ಅದೂ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇವಾಗಿನ ಇದರಲ್ಲಿ ABC juice ಅಂದರೆ ಇದನ್ನು ಡಿಟಾಕ್ಸ್ ಡ್ರಿಂಕೂ ತುಂಬಾ ಒಳ್ಳೆಯದು. ನಾನು ಆಲ್ರೆಡಿ ತುಂಬ ವೀಡಿಯೋ ಮಾಡಿ ಹಾಕಿದ್ದೀನಿ ಡಿಟಾಕ್ಸ್ ಡ್ರಿಂಕ್ಸ್ದು. ಹಾಗಾಗಿ ಇವಾಗ ತುಂಬ ದಿನವೇ ಆಗ್ತಾಯಿದೆ. ಪ್ರೀತು ಆಫೀಸ್ಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಈ ಡಿಟಾಕ್ಸ್ ಡ್ರಿಂಕ್ ಮಾಡೋದು ತುಂಬಾ ಕಮ್ಮಿ ಆಗೋಗಿದೆ. ಬೆಳಗ್ಗೆ ಟೈಮ್ ಟಿಫನ್ ಮಾಡ್ಕೊಂಡು ಕೊಟ್ರೇ ಸಾಕು ಮಕ್ಳಿಗೆ, ಇದೆಲ್ಲ ಬೇಡ ಅಂತ ಅವ್ರಿಗೂ ಅನಿಸ್ಬಿಟ್ಟಿದೆ. ಹಾಗಾಗಿ ಇವಾಗ ಇವಾಗ ಸ್ವಲ್ಪ ಟೈಮ್ ಇದ್ದರೆ ಮಾಡ್ಕೊಂಡು ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ABC juice ಜೊತೆಗೆ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಕ್ಯಾರೆಟು, ಆಪಲು ಮತ್ತು ಬೀಟ್ರೋಟ್ ಜೊತೆಗೆ ಸ್ವಲ್ಪ ಶುಂಠಿ ಹಾಕಿ ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಅದನ್ನು ಶೋಧಿಸ್ಕೊಂಡು ಇವಾಗ ಅದಕ್ಕೆ ನಾನು ಈ ಚಿಯಾ ಸೀಡ್ಸ್ನ ಸೇರಿಸ್ತಾ ಇದ್ದೀನಿ. ಮಾರ್ನಿಂಗ್ ಟೈಮಲ್ಲಿ ನಾವು ಬೆಳಗ್ಗೆನೇ ಕಾಫಿ, ಟೀ ಈ ಥರ ಕುಡಿಯೋದ್ರ ಬದಲು ಈ ಥರ ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಂಡ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ಟೈಮಲ್ಲಿ ಜೀರಿಗೆ ನೀರು ಈ ಥರ ಎಲ್ಲ ನಾನು ಮಾಡ್ತಾಯಿರ್ತೀನಲ್ಲ ದಿನಕ್ಕೊಂದೊಂದು. ಮನೇಲಿ ನೋಡ್ತೀನಿ ಯಾವ ತರಕಾರಿ ಯಾವುದಾದ್ರೂ ಏನಾದರೂ ಇತ್ತು ಅಂತಂದರೆ ನಾನು ಅದರಲ್ಲೇ ಮಾಡ್ತೀನಿ, ಇಲ್ಲಾಂದರೆ ಕೊನೆಗೆ ದಾಸವಾಳದ ಹೂವದಲ್ಲಾದರೂ ಕಷಾಯ ಆದರೂ ಮಾಡ್ಕೊಂಡ್ಬಿಡ್ತೀನಿ. ಹೀಗಾಗಿ ಇವಾಗ ನಾನು ಇದು ABC juice ಮಾಡೋಣ ಅಂತ ಅಂದ್ಬಿಟ್ಟು ಹೇಗೂ ಬಾನು ಮಾಲ್ಟ್ ತರಿಸಿತ್ತಲ್ಲ, ಅದು ಒಂದು ಗ್ಲಾಸ್ ಕೊಟ್ಟು ಇದೊಂದು ಗ್ಲಾಸ್ ಕೊಡೋಣ. ಇವಾಗ ತುಂಬಾ ಬಿಸಿಲಿದೆಯಲ್ವ, ಸ್ಕಿನ್ನೆಲ್ಲ ಒಂಥರ ಆಗಿರುತ್ತಲ್ಲ, ಡ್ರೈ ಆಗಿರುತ್ತಲ್ಲ, ಹಾಗಾಗಿ ಸಮ್ಮರ್ಗೂ ಚೆನ್ನಾಗಿರುತ್ತೆ, ಸ್ಕಿನ್ ಗ್ಲೋ ಬರುತ್ತೆ ಅಂತ ಹೇಳಿ ನಾನು ಇವಾಗ ABC juice ready ಮಾಡಿದೆ. ಮಾಲ್ಟ್ ಜೊತೆಗೆ ABC juice ready ಆಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.